ಪಂಪ ಇರ್ಬೋದು, ಪೊನ್ನ ಇರ್ಬೋದು, ರನ್ನ ಇರ್ಬೋದು, ಅವರು ಕನ್ನಡ ಸಾಹಿತ್ಯಕ್ಕೆ ಒಂದು ಭದ್ರವಾದ ಬುನಾದಿಯನ್ನು ಹಾಕಿಕೊಟ್ಟು ಹೋದಂಥವರು. ಅವರನ್ನ ರತ್ನತ್ರಯರು ಅಂತ ಕರೀತಾ ಇದ್ರು. ಕನ್ನಡ ಸಾಹಿತ್ಯ ಉಗಮವಾದದ್ದೇ ಜೈನ ಕವಿಗಳಿಂದ ಅಂತ. ಅವನು ಪಂಪ ಇರ್ಬೋದು, ಪೊನ್ನ ಇರ್ಬೋದು, ರನ್ನ ಇರ್ಬೋದು, ಅವರು ಕನ್ನಡ ಸಾಹಿತ್ಯಕ್ಕೆ ಒಂದು ಭದ್ರವಾದ ಬುನಾದಿಯನ್ನು ಹಾಕಿಕೊಟ್ಟು ಹೋದಂಥವರು. ಅವರನ್ನ ರತ್ನತ್ರಯರು ಅಂತ ಕರೀತಾ ಇದ್ರು. ಅಷ್ಟೇ ಅಲ್ಲ, ಪಂಪನ ಎರಡು ಮಹಾಕಾವ್ಯಗಳು, ಹಾಗೆ ಪೊನ್ನನ ಎರಡು ಮಹಾಕಾವ್ಯಗಳು, ರನ್ನನ ಎರಡು ಮಹಾಕಾವ್ಯಗಳು ಕನ್ನಡ ಸಾಹಿತ್ಯದ ಒಂದು ಅಮೂಲ್ಯವಾದಂತಹ ಕೃತಿಗಳು ಅಂತ ಹೇಳೋದಕ್ಕೆ ತುಂಬ ಸಂತೋಷ ಅಂತ ಅನಿಸುತ್ತೆ. ಅವರು ಅವತ್ತು ಸಂಸ್ಕೃತ, ಪ್ರಾಕೃತ ಇದು ವಿಜೃಂಭಿಸ್ತಾ ಇದ್ದಂತಹ ಕಾಲದಲ್ಲಿ ಕರ್ನಾಟಕದಲ್ಲಿ, ವಿಶಾಲವಾದ ಕರ್ನಾಟಕ ಆವಾಗ, ಅಂತಹ ಸಂದರ್ಭದಲ್ಲಿ ಆಡು ನುಡಿಯನ್ನ, ಕನ್ನಡ ಭಾಷೆಯನ್ನ ಕಾವ್ಯಕ್ಕೆ ತಂದುಕೊಟ್ಟು ಅದಕ್ಕೆ ಒಂದು ರಾಜ ಪ್ರತಿಷ್ಠೆಯನ್ನು ತಂದುಕೊಟ್ಟಂತಹ ಹಿರಿಮೆ ಈ ಕವಿಗಳಿಗೆ ಸಲ್ಲತಕ್ಕಂಥದ್ದು. ಪಂಪ ಒಂದು ಕೆಲವು ತುಂಬ ಮುಖ್ಯವಾದ ಮಾತುಗಳನ್ನು ಹೇಳಿದ್ದಾನೆ. ವಿವರಗಳಿಗೆ ನಾನು ಹೋಗೋದಿಲ್ಲ, ಆದರೆ ಇಷ್ಟಂತೂ ನಿಜ, ಅವನು ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಒಂದು ಕಡೆ ಹೇಳ್ತಾನೆ, ತ್ಯಾಗದ ಮನುಷ್ಯರು ಅಂದ್ರೆ ಯಾರು, ಮಾನವ ಅಂದ್ರೆ ಯಾರು? ಈ ಪ್ರಶ್ನೆ ನಮ್ಗೆ ಈಗಲೂ ಕೇಳಿದ್ರೆ ಏನು ಹೇಳಬೇಕು ತಕ್ಷಣ ಗೊತ್ತಾಗೋದಿಲ್ಲ, ಅರ್ಥ ಆಗೋದಿಲ್ಲ ತಕ್ಷಣ. ಅವನು ಹೇಳ್ತಾನೆ, ತ್ಯಾಗದ, ಭೋಗದ, ಅಕ್ಕರದ, ಗೇಯದ, ಗೊಟ್ಟಿಯ ಅಲಂಪಿನಿಂಪುಗಳಿಗೆ ಆಗರಮಾದ ಮಾನಿಸರೇ ಮಾನಿಸರ್. ಮನುಷ್ಯ ಅಂದ್ರೆ ಹೇಗಿರ್ಬೇಕು? ತ್ಯಾಗ ಇರ್ಬೇಕು ಅವನಲ್ಲಿ, ತ್ಯಾಗ, ಭೋಗ ಇರಬೇಕು. ತಾನು ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿದ ಹಣದಿಂದ ಭೋಗವನ್ನು ಅನುಭವಿಸ್ಬೇಕು. ಭೋಗದ ಅಕ್ಕರ ನೋಡಿ, ಈಗ 41ನೇ ಇಸ್ವಿ ಬಂದರೆ 1100 ವರ್ಷ ಆಗುತ್ತೆ ಪಂಪ ತನ್ನ ಕಾವ್ಯಗಳನ್ನು ಬರೆದು. 1100 ವರ್ಷದ ಹಿಂದೆ ಅಕ್ಷರದ ಮಹಿಮೆಯನ್ನ, ಶಿಕ್ಷಣದ ಮಹಿಮೆಯನ್ನ ಎಷ್ಟು ಚೆನ್ನಾಗಿ ಅವನು ಹೇಳಿದ್ದಾನೆ ಅನ್ನೋದನ್ನ ನಾವು ಗಮನಿಸಬೇಕು. ವಿದ್ಯೆಗೆ ಅಂತಹ ಮಹತ್ವವನ್ನ 1100 ವರ್ಷಗಳ ಹಿಂದೆ ಪಂಪ ಹೇಳಿದ್ದಾನೆ. ಆಮೇಲೆ ಗೇಯದ ಸಂಗೀತ, ಒಳ್ಳೆ ಮನುಷ್ಯನಿಗೆ ಸಂಗೀತ ಬಹಳ ಮುಖ್ಯವಾಗತ್ತೆ. ದುಃಖ ಇರಲಿ, ನೋವಿರಲಿ, ಸಂಕಟ ಇರಲಿ, ಯಾತನೆ ಇರಲಿ, ಏನೇ ಇದ್ದಾಗಲೂ ಒಂದು ಒಳ್ಳೆಯ ಸಂಗೀತವನ್ನು ಕೇಳಿದ್ರೆ ಅದರಿಂದ ಆಗತಕ್ಕಂತಹ ಸಂತೋಷ ಅಷ್ಟಿಷ್ಟಲ್ಲ. ಆಮೇಲೆ ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರಮಾದ.
ಗೊಟ್ಟಿ ಅಂದ್ರೆ ಗೋಷ್ಠಿ. ಇವತ್ತೇನೀಗ ಮಧ್ಯಾಹ್ನ ನಡೆಯುತ್ತೆ, ಈಗ ಈ ಕಾರ್ಯಕ್ರಮ ಆದ್ಮೇಲೆ ನಡೆಯುತ್ತೆ. ಆ ಗೋಷ್ಠಿಯ ಒಂದು ವಿಚಾರಧಾರೆಗಳು, ವಾದ ವಿವಾದಗಳು, ಅವುಗಳ ಮೂಲಕ ನಾವೆಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಬೇಕು ಅನ್ನೋದನ್ನ ಆತ ತುಂಬಾ ಚೆನ್ನಾಗಿ ಹೇಳಿದ್ದಾನೆ. ಇವುಗಳಿಗೆ ಒಳಗಾದಂಥವನು ಮನುಷ್ಯ. ಇನ್ನೊಂದು ಕಡೆ ಇದು ವಿಕ್ರಮಾರ್ಜುನ ವಿಜಯದಲ್ಲಿ ಆತ ಹೇಳ್ತಾನೆ, ನಿಮ್ಗೆಲ್ಲ ಗೊತ್ತಿದೆ ಅವನ ಎರಡು ಕಾವ್ಯಗಳು. ಆದಿಪುರಾಣದಲ್ಲಿ ಇನ್ನೊಂದು ಮಾತನ್ನ, ಇನ್ನ ಕೆಲವು ವಿಷಯಗಳನ್ನು ಹೇಳ್ತಾನೆ. ದಯೆ ದಮಂ, ದಯೆ ದಾನಂ ದಮಂ ಶೀಲಂ, ಇನ್ನೊಂದು ಹೇಳ್ತಾನೆ ಅವನು ತಪಂ ಶೀಲಂ. ಈ ಐದು ವಿಷಯಗಳನ್ನು ಹೇಳ್ತಾನೆ. ದಯೆ, ದಯೆಯೇ ಬೇಕು ಸರ್ವರಲ್ಲಿ, ದಯೆಯೇ ಧರ್ಮದ ಮೂಲವಯ್ಯ ಅಂತ ಬಸವಣ್ಣನವರು ಹೇಳಿದರು. ಅವರು ಹೇಳೋದಕ್ಕೂ ಮೊದಲು ಎಷ್ಟೋ ವರ್ಷಗಳ ಹಿಂದೆನೂ ನಮ್ಮಲ್ಲಿ ಆ ದಯೆಗೆ ಬಹಳ ಮುಖ್ಯವಾದ. ಇವತ್ತು ಪತ್ರಿಕೆಗಳನ್ನು ತೆಗೆದು ನೋಡಿದ್ರೆ ಹಿಂಸೆ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಹೃದಯ ಒಡೆದೋಗುತ್ತೆ, ಎಷ್ಟು ಕೊಲೆಗಳು ನಡೀತಾ ಇದೆ. ಏನು ಇದಕ್ಕೆ ಒಂದು ದಯೆ ಬೇಡವೆ, ಮನುಷ್ಯತ್ವ ಬೇಡವೆ? ದಯೆ ದಮಂ, ತನ್ನನ್ನು ತಾನು ನಿಯಂತ್ರಿಸಿಕೊಳ್ಬೇಕು. ತಪಂ, ತಪಸ್ಸನ್ನು ಮಾಡ್ತಕ್ಕಂಥದ್ದು. ತಪಸ್ಸು ಅಂದರೆ ಎಲ್ಲೋ ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಬೇಕಾದ್ದಿಲ್ಲ. ನಾನು ಮಾಡುವ ಕೆಲಸ, ನಾನೊಬ್ಬ ಅಧ್ಯಾಪಕಿ, ನನ್ನ ಕೆಲಸದಲ್ಲಿ ನಾನು ಎಷ್ಟು ಪ್ರಾಮಾಣಿಕವಾಗಿ ದುಡಿಬೇಕು, ಎಷ್ಟು ಕಲಿಬೇಕು, ಎಷ್ಟು ವಿದ್ಯಾರ್ಥಿಗಳಿಗೆ ನಾನು ಹೇಳಬೇಕು. ಸುಮ್ಮನೆ ಇದೊಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಹೀಗೆ ನಾನು ಮಾಡುವ ಕೆಲಸದಲ್ಲಿ ಆ ಶ್ರದ್ಧೆ ಇರಬೇಕು ಅನ್ನೋದನ್ನು ಅವನು ಹೇಳ್ತಾನೆ. ಆಮೇಲೆ ಶೀಲದ ಬಗ್ಗೆ ಹೇಳ್ತಾನೆ. ಆಮೇಲೆ ಇನ್ನು ಈ ಐದು ತತ್ವಗಳನ್ನು, ಸಂದೇಶಗಳನ್ನು ಅವನು ಕೊಡ್ತಾನೆ. ವಿಕ್ರಮಾರ್ಜುನ ವಿಜಯದಲ್ಲಿ 5 ಸಂದೇಶ, ಆದಿಪುರಾಣದಲ್ಲಿ 5 ಸಂದೇಶ. ಒಂದು ಬಹಿರಂಗಕ್ಕೆ ಸಂಬಂಧಪಟ್ಟಿದ್ದು, ಇನ್ನೊಂದು ಅಂತರಂಗಕ್ಕೆ ತಪಸ್ಸು ಸಂಬಂಧಪಟ್ಟಿದ್ದು. ಹೀಗೆ ನಾನು ಅದನ್ನ ಪಂಪನ 10 ಸಂದೇಶಗಳು ಅಂತ ಕರೆದಿದ್ದೀನಿ. ಪಂಪನ 10 ಸಂದೇಶಗಳು, 10 ಕಮ್ಯಾಂಡ್ಮೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಹಾಗೆ ಪಂಪ ನಮಗೆ ಅನೇಕ ಒಳ್ಳೆಯ ಮಾರ್ಗಗಳನ್ನು ಹಾಕಿಕೊಟ್ಟಿದ್ದಾನೆ. ಬರೀ ಪಂಪನನ್ನ ಕುರಿತು ನಾನು ಮಾತಾಡ್ತಾ ಇಲ್ಲ, ಇಡೀ ಕನ್ನಡ ಸಾಹಿತ್ಯದಲ್ಲಿ ಇದುವರೆಗೂ ಬೆಳೆದು ಬಂದಿರತಕ್ಕಂತಹ ಸಾಹಿತ್ಯದಲ್ಲಿ ನಾವು ಕಲಿಯಬೇಕಾದ್ದು ತುಂಬಾನೇ ಇದೆ, ತಿಳ್ಕೊಳ್ಬೇಕಾದ್ದು ತುಂಬಾನೇ ಇದೆ. ಒಬ್ಬೊಬ್ಬ ಕವಿದು ಒಂದೊಂದು ವೈವಿಧ್ಯತೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾದದ್ದು.